ಮೊಟ್ಟೆ ಕೋಳಿ ಗಿರಿ.
ಗಡಗಿ ಮೊಟ್ಟೆ ಕೋಳಿ ಇವತ್ತು.
ಇವತ್ತು ಗಡಗಿ ಮೊಟ್ಟೆ ಕೋಳಿ.
ಕಟ್ಟಿತಿಲ್ಲ ಇವತ್ತು.
ಕಟ್ಟಿಬೇಕಲ್ಲ ಮತ್ತೆ, ಕಟ್ಯಾಗ ಬಂದಿರೋದು ಮತ್ತೆ ಇಲ್ಲಿ.
ಇವತ್ತೇನ್ ಮಾಡೋದಿಪ್ಪ ಗಿರಿ?
ಗಡಗಿ ಮೊಟ್ಟೆ ಕೋಳಿ ಚಿಕನ್.
ಗಡಗಿ ಮೊಟ್ಟೆ ಕೋಳಿ ಚಿಕನ್ ಮಾಡ್ಕೊಂಡ್ ತಿಂದ್ರ ನೋಡೋ ಬ್ಯಾಗ್ ಜುಳು ಜುಳು ನೀರ್ ಉರ್ಬೇಕ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ನಾವೆಲ್ಲ
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಗಡಗಿ ಮೊಟ್ಟೆ ಕೋಳಿಗೆ ಮಸಾಲ ಮಿಕ್ಸ್ ಮಾಡೋಣ ಬರ್ರಿ. ಉಳ್ಳಾಗಡ್ಡಿ, ಖಾರ ಪುಡಿ, ಹುರಿದು ಕುಟ್ರೆ ಚಿಕನ್ ಮಸಾಲ, ಅರ್ಶಿನ ಪುಡಿ, ಗರಂ ಮಸಾಲ, ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಇಡೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಜಜ್ಜಿರೋ ಶುಂಠಿ, ಕಲ್ಲುಪ್ಪು, ಹೆಚ್ಚಿರೋ ಮೊಟ್ಟೆ ಕೋಳಿ, ಸಾಸಿವೆ ಎಣ್ಣೆ, ಸುರೇಶಣ್ಣ, ಸಾಸಿವೆ ಎಣ್ಣೆ ಹೆಂಗ ಗಮ್ ಮನೆಗತ್ತಲ್ಲ.
ಹಾಂ, ಬರೋಬ್ರಿ ಐತಲ್ಲೋ, ಹಂಗ ತಿನ್ಬೇಡ ಅನ್ಸ್ತಾ ಕುಂತೈತಿ.
ತಿನ್. ಈ ಚಿಕನ್ ಮಾಡಕ್ ಮಸಾಲೆ ಚಕ್ಕಿ, ಏಲಕ್ಕಿ, ಲವಂಗ, ಮೆಣಸಿನ್ಕಾಳು. ಮಸಾಲೆಯಲ್ಲಿ ಸಾಸಿವೆ ಎಣ್ಣೆ. ಸುರೇಶಣ್ಣ,
ಹಾಂ, ಆಗ್ಯಾವ ಒಳ್ಳೆಗ್ರಿ.
ತಗ.
ಹ್ಞೂ, ಸನಾ ಸನಾ.
ಹಾಂ, ಹ್ಞೂ.
ಹಲೋ ಗಾಡಿ कोण मागलो रेणुका करतो रेणुका
ಏನ್ ಗಿರಿ ಇದು ಪ್ಲೇಟ್ ಇವತ್ತ?
ಇವತ್ತಿನ ಸ್ಪೆಷಲ್ ಅಡ್ಕಿಯಲ್ಲಿ ಅದು ನೋಡಪ್ಪ, ನಮ್ಮ ಗುರು ಮಾಡ್ಕೊಂಬ.
ಗುರು ಸ್ಪೆಷಲ್ ಇದೆ.
ಭಾರಿ ಬಿಡ ತಟ್ಟಿ.
ಗುರು ಸ್ಪೆಷಲ್. ಸಾಸಿವೆ ಎಣ್ಣೆ ಹಾಕಿ ಮಾಡಿಕ ಮೊಟ್ಟೆ ಕೋಳಿ ಸಾರು ಮಸ್ತ್ ಆಗೈತೆ ನೋಡು.
ಕಟಿ ಕಟಿ ಸಾಂಪೈ ಕಟಿ ಇವತ್ತ.
ಹ್ಞೂ
ಗಿರಿ, ಸಾಸಿವೆ ಎಣ್ಣೆ ಹಾಕಿ ಮೊಟ್ಟೆ ಕೋಳಿ ಗಡಿಗೆ ಸಾರು ಮಾಡಿದಕ್ಕ ಮಸ್ತ್ ಆಗೈತ್ಲೆ.
ಹ್ಞೂ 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 ಲೆಗ್ ಪೀಸ್ ತಿನ್ನೋದನ್ನ ಪೂರ್ತಿ ಹಂಗ ಬಿಟ್ಟು ಮತ್ತೆ ಬಿಡಂಗಿಲ್ಲ ನೀನು, ಪೂರ್ತಿ ತಿನ್ಬೇಕದ್ನ.
ತಿಂತಾನ್ಲೇ, ಬಿಡಲಿ ಇವತ್ತು.
ಸಾಕ್ಲೇ. ಮೊಟ್ಟೆ ಕೋಳಿ ಗಡ್ಗ್ಯಾಗ ಸಾರು ಮಾಡಿದ್ದಕ್ಕೂ ಮಸ್ತ್ ಆಗೈತೆ ನೋಡು.
ಮೊಟ್ಟೆ ಕೋಳಿ ಗಡ್ಗಿ ಸಾರು ಬೊಂಬಾಟಾಗೈತೆ ನೋಡೋಣ.
ಹಂಗದ ಕಟ್ಟಿ.
ಮೊಟ್ಟೆ ಕೋಳಿ ಪಪ್ಪ ಕೋಳಿ.
ಮೊಟ್ಟೆ ಕೋಳಿ ಗಡಿಗೆ ಚಿಕನ್ ಹೆಂಗಾಯ್ತು ಬಾ? ಹಂಗಾದ್ರೆ ಕಟ್ಟಿರಿ.
ನೀನು ಬಂದ್ಬಿಟ್ಟು ತಿನ್ನಾಕ.
ಹಾ, ಬರ್ತೀನಿ ನೋಡಿ ಈಗ.